ಈ ವಿಡಿಯೋದಲ್ಲಿ ಅಥವಾ ಈ ಸೆಷನಲ್ಲಿ ನಾನು ಏನೇನು ನಿಮಗೆ ಟಾಪಿಕ್ ಡಿಸ್ಕಸ್ ಮಾಡ್ತೀನಿ ಅಂದರೆ, why do you consider you failed? ನಾನು ಸೋತಿದ್ದೀನಿ ಅಂತ ನೀವು ಯಾಕೆ ಕನ್ಸಿಡರ್ ಮಾಡ್ತೀರಿ ಅನ್ನೋದು ಫಸ್ಟ್ ಅರ್ಥ ಮಾಡ್ಕೋಬೇಕು. How to respond, ಅದಕ್ಕೆ ಹೇಗೆ ನಾವು ಪ್ರತಿಕ್ರಿಯೆ ಕೊಡಬೇಕು, ಇಮಿಡಿಯೇಟ್ಲಿ ಹೇಗೆ, ಲಾಂಗ್ ಟರ್ಮಲ್ಲಿ ಹೇಗೆ, ಅಂದರೆ ಶಾರ್ಟ್ ಟರ್ಮ್ ಆ್ಯಂಡ್ ಲಾಂಗ್ ಟರ್ಮಲ್ಲಿ ರೆಸ್ಪಾನ್ಸ್ ಹೇಗೆ ಮಾಡಬೇಕು ಅನ್ನೋ ರಿಲೇಟೆಡ್ ಆಗಿ ಮಾತಾಡ್ತಾ ಬರ್ತೀನಿ. ಈ ಓವರ್ಕಮ್ ಆಗೋದಕ್ಕೆ 12 ಟಿಪ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರ್ತೀನಿ. ಆ್ಯಂಡ್ ರೆಸಿಲಿಯನ್ಸ್ ಅಂತ ಒಂದು ಪದ ಬಳಸ್ತೀವಿ ನಾವು ಇಂಗ್ಲೀಷಲ್ಲಿ. Resilience is a greatest solution to failure. ಅದನ್ನು ಹೇಗೆ ಬಿಲ್ಟ್ ಮಾಡ್ಕೋಬೇಕು, ಸೋತಾಗ ಏನು ಮಾಡಬಾರ್ದು, ಏನು ಮಾಡಬೇಕು ಸರಿ, ಏನು ಮಾಡಬಾರ್ದು ಇಂಪಾರ್ಟೆಂಟ್ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತೀನಿ. Be a warrior. Warrior ಆಗಿರೋದು ಲಕ್ಷಣ ಏನು, ವಾರಿಯರ್ ಅಂದರೆ ಸೋಲು ಇರಲೇಬೇಕಾ ಅನ್ನೋ ರಿಲೇಟೆಡ್ ಡಿಸ್ಕಸ್ ಮಾಡೋಣ. 8 ವರ್ಲ್ಡ್ಲಿ ಕಂಡೀಷನ್ಸ್, ಗೌತಮ ಬುದ್ಧ ಹೇಳಿದ ಜಗತ್ತಿನ ವಾಸ್ತವ ಅದು 8 ವರ್ಲ್ಡ್ಲಿ ಕಂಡೀಷನ್ಸ್ ರಿಲೇಟೆಡ್ ಆಗಿ ಮಾತಾಡ್ತಾ ಬರ್ತೀವಿ. ಹಾಗೆ 3 ಫೇಲ್ಯೂರ್ ಸ್ಟೋರೀಸ್ಗಳನ್ನ ಡಿಸ್ಕಸ್ ಮಾಡ್ತೀನಿ. ಅಂದರೆ ನಾವು ಯಾವಾಗಲೂ ಯೂಟ್ಯೂಬ್ಗೆ ಹೋದರೆ you search failure stories ಅಂತ ಹೊಡಿದ್ರೆ ಬರೋದೇ ಇಲ್ಲ, ಬರೀ ಸಕ್ಸಸ್ ಸ್ಟೋರೀಸ್ ಬರುತ್ತೆ. ಒಂದು 3 ಫೇಲ್ಯೂರ್ ಸ್ಟೋರೀಸ್ಗಳನ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಆವಾಗ ನಿಮಗೆ ಓವರ್ಕಮ್ ಆಗೋದಕ್ಕೆ ಇನ್ನೂ ಈಸಿ ಆಗುತ್ತೆ. ಮತ್ತು ಈ ವಿಡಿಯೋದಲ್ಲಿ ಎಲ್ಲೂ ಕೂಡ ಏನು ನಿಮಗೆ ಸಮಾಧಾನ ಮಾಡುವಂಥ, ಸಾಂತ್ವನ ಮಾಡುವಂಥ ಕೆಲಸವನ್ನೇ ಮಾಡ್ತೀನಿ ಅನ್ಕೋಬೇಡ್ರಿ. ಅದರ ಆಚೆಗೆ ಪುಟಿದೆದ್ದು ಬರುವಂಥ, ಉತ್ಸಾಹಿತರಾಗುವಂಥ, ಹೊಸ ಝೀಲ್ ಬೆಳೆಸ್ಕೊಳ್ಳುವಂಥ ವಿಚಾರವಾದ ಡಿಸ್ಕಷನ್ಗಳಿರುತ್ತೆ. ಸ್ನೇಹಿತರೆ, why do you consider you failed? First ಕೇಳಿದ್ದೀನಿ, ನೀವು ಫೇಲ್ಡ್ ಅಂತ ಯಾಕೆ ಕನ್ಸಿಡರ್ ಮಾಡ್ತೀರಾ ಅನ್ನೋದೇ ನನ್ನ ಫಸ್ಟ್ ಪ್ರಶ್ನೆ ಆಗಿರುತ್ತೆ. ದೇಶದಲ್ಲಿ, ಜಗತ್ತಿನಲ್ಲಿ ಏನಾಗ್ತಾ ಇದೆ ನಿಮಗೆ ಗೊತ್ತೇ ಇದೆ. ಸೀಟ್ಸ್ಗಳು ಲಿಮಿಟೆಡ್ ಇದೆ, ಆಸ್ಪಿರೆಂಟ್ಸ್ಗಳು ಜಾಸ್ತಿ ಇರ್ತೀವಿ. UPSCಗೆ 1,000 ಸೀಟ್ ಇರುತ್ತೆ, 10 ಲಕ್ಷ ಆಸ್ಪಿರೆಂಟ್ಸ್ ಇರ್ತಾರೆ. ಅದರಲ್ಲಿ ಒಂದಿಷ್ಟು ಜನ ನೆಗ್ಲೆಕ್ಟ್ ಮಾಡೋಣ ಬೇಕಾದ್ರೆ, 50% ನೆಗ್ಲೆಕ್ಟ್ ಮಾಡೋಣ, 5 ಲಕ್ಷನಾದರೂ ಒಂದಷ್ಟು ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಇರ್ತಾರೆ. ಕೊನೆಗೆ ಹೋಗೋಣ 10,000ಕ್ಕೆ ಬರುತ್ತೆ ಹೆಚ್ಚು ಕಡಿಮೆ ಮೇನ್ಸ್ಗೆ. 10,000 ಜನ ಮೇನ್ಸ್ಗೆ ಹೋಗಿದ್ದಾರೆ ಅಂದರೆ ಅವ್ರು ಸೀರಿಯಸ್ ಆಸ್ಪಿರೆಂಟ್ಸೇ. ಅದರಲ್ಲಿ ಹೋಗಲಿ 3,000 ಜನರವರೆಗೂ ಸುಮಾರು ಇಂಟರ್ವ್ಯೂಗೆ ಬರ್ತಾರೆ. Those are best, but finally selected 1,000 ಮಾತ್ರ. ಆ ಹೊರಗೆ ಉಳಿದವರು ಎಲ್ಲರೂ ಸೋತವ್ರ ಅವರು ಅನ್ನೋ ಪ್ರಶ್ನೆ ನೋಡಿದಾಗ ಇಲ್ಲಿ ಏನಾಗುತ್ತೆ ಅಂದರೆ, ಅವರು ಎಲ್ಲ ಪ್ರಯತ್ನದ ಆಚೆಗೂ, ಅವರ ಬ್ರಿಲಿಯನ್ಸಿ ಆಚೆಗೂ, ಅವರ ಇಂಟೆಲೆಕ್ಚುಯಲ್ ಮೆಮೊರಿ, ಕ್ರಿಯೇಟಿವಿಟಿ ಎಲ್ಲದರ ಆಚೆಗೂ ಬೇರೆ ಬೇರೆ ಸಿಸ್ಟಮ್ಗಳು ರೂಲ್ ಮಾಡ್ತಾ ಇರ್ತವೆ. ರಿಸರ್ವೇಷನ್ಸ್ ಇರುತ್ತೆ, ಬೇರೆ ಬೇರೆ ಹಾರಿಜಾಂಟಲ್, ವರ್ಟಿಕಲ್ ರಿಸರ್ವೇಷನ್ಸ್ಗಳು, ಇನ್ನೇನೇನೇನೋ ಕಾರಣಗಳಿರುತ್ತೆ, ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಈ ಎಲ್ಲ ಕಾರಣಕ್ಕೆ ಅದರಿಂದ ಇದರಿಂದ ಚೆಸ್ಮೇಟ್ಗಳ ಆಟ ಆಡಿ ಆಟ ಆಡಿ ಹೊರಗುಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಫ್ಯೂ ಸೀಟ್ಸ್ ಮೋರ್ ಆಸ್ಪಿರೆಂಟ್ಸ್ ಇರುತ್ತೆ. ಹೊರಗಡೆ ಇದು ಎಜುಕೇಷನ್ ಆಚೆಗೆ ಹೋದಾಗ ಕಡಿಮೆ ಸಂಪನ್ಮೂಲದ ಜೊತೆ ಹೆಚ್ಚು ಜನಗಳ ಸಂಘರ್ಷ ನಡೀತಾ ಇರುತ್ತೆ. ಯಾವುದೋ ಸ್ಕೀಮ್ ಅನೌನ್ಸ್ ಆಗುತ್ತೆ ಗೌರ್ಮೆಂಟಿಂದ, ಅದು ಪಡ್ಕೊಳ್ಳೋಕೆ ಹೋದಾಗ ಒಂದು 20 ಜನಕ್ಕೆ ಮಾತ್ರ ಅವೈಲೇಬಲ್ ಇರುತ್ತೆ, 200, 300, 1000 ಅಪ್ಲಿಕೇಶನ್ ಬರುತ್ತೆ. ಅದು ಸಿಗಲಿಲ್ಲ ಅಂದ್ಕೊಳ್ಳಿ ಸೋತ್ವಿ ಅನ್ಕೋತಾ ಇರ್ತೀವಿ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ರಿ, ನೀವು ಸೋತಿರ್ಬೋದು ನೀವು ವೈಯಕ್ತಿಕವಾಗಿನ ಈ ಸಿಸ್ಟಮಿಂದನಾ ಅಂತ.
ಯಾಕಂದರೆ KPSC ಈಗ KAS exam ನಡೆಯುತ್ತೆ, 400 ಪೋಸ್ಟ್ ಒಂದು 2-2.5 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ನಿಯರ್ಲಿ 3 ಲ್ಯಾಕ್ ಅನ್ಕೋಬೋದು. ಆ ಮಕ್ಕಳು ಇನ್ನು 17-18 ವರ್ಷದ ಏಜ್, 17 ಇರುತ್ತೆ ಅಷ್ಟೇ, 18 ಮುಟ್ಟಿರಲ್ಲ. ನೀಟ್ ಎಕ್ಸಾಮ್ ಅಂತ ಕಾಟ ಕೊಡ್ತೀವಿ. 25 ಲಕ್ಷ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕ್ಸಿ 1 ಲಕ್ಷ ಪೋಸ್ಟ್ ಇರುತ್ತೆ. ಅಂದರೆ ಇನ್ನು 24 ಲಕ್ಷ ಆ 17 ಇನ್ನು ಮೆಚ್ಯೂರ್ಡ್ ಒಂದು ಪ್ರೌಢ ಏಜೆ ಮುಟ್ಟದ ಮಕ್ಕಳಿಗೆ ನೀನು ಸೋತೋಗಿದ್ಯಾ ಅಂತೀವಲ್ಲ, is it right? ಹಾಗಾಗಿ ನಾವು ಸೋತಿದ್ದೀವಿ ಅನ್ನೋದು ನಿಜವಾಗ್ಲೂ ಸೋತಿದ್ದೀವ ಅನ್ನೋದು ಫಸ್ಟ್ ಅರ್ಥ ಮಾಡ್ಕೊಳ್ಳೋ ಮೂಲಕ ನಾವು ಸೋತಿದ್ದೀವ ಇಲ್ವಾ ಅನ್ನೋದು ಫಸ್ಟ್ ಗೊತ್ತಾಗತ್ತೆ ನಮಗೆ. ಜೊತೆಗೆ ಬರೋಣ, ಈಗ ಏನು ಮಾಡೋಕ್ಕೆ ಬರಲ್ಲ, ಜಗತ್ತಿನ ನಿಯಮ, ನೀನು ಸೋತಿದ್ದೀಯಾ ಅಂದ್ಕೊಳ್ಳೆ ಸೋತ್ಬಿಟ್ಟಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಯಾರು ಸೀಟ್ ಪಡ್ಕೊಂಡು ಅವ್ರು ಗೆದ್ದಿದ್ದಾನೆ ಅನ್ಕೋತೀವಿ, ಅದನ್ನ ಒಪ್ಕೊಂಡ್ಬಿಡೋಣ. ಒಪ್ಕೊಂಡು ನಂತರ ಏನೇನು ಆಗುತ್ತೆ ಪ್ರೊಸೀಜರ್ ಬರ್ತೀನಿ. ಇಮಿಡಿಯೇಟಾಗಿ ಏನು ರೆಸ್ಪಾನ್ಸ್ ಮಾಡಬೇಕು? ಬೇಸರ ಆಗತ್ತಾ ಖುಷಿ ಆಗತ್ತಾ ಅಂತ ಅಂದರೆ ಏನು ಸರಿ ಕೆಟ್ಟ ಪ್ರಶ್ನೆ ಕೇಳ್ತೀರಾ? ಯಾರಿಗೆ ತಾನೇ ಸೋಲು ಖುಷಿ ಕೊಡೋಕ್ಕೆ ಸಾಧ್ಯ? ಎವ್ರಿಬಡಿ, ಪ್ರತಿಯೊಬ್ಬರಿಗೂ ಸಾರೋ ಬೇಜಾರಾಗತ್ತೆ, ತುಂಬ ಬೇಜಾರಾಗತ್ತೆ. ಆ ಬೇಜಾರು ಪಟ್ಕೋಬೇಕಾ ಪಟ್ಕೋಬಾರ್ದಾ? ಪಟ್ಕೋಬೇಕು. ಎಷ್ಟು ಸಾಧ್ಯ ಅಷ್ಟು ಬೇಸರ ಪಟ್ಕೊಳ್ರಿ, ಏನೂ ವರಿ ಇಲ್ಲ. ಬಟ್ ಖುಷಿ ಅನ್ನೋ ಪದ ಬರೋದೇ ಇಲ್ವಾ ಇಲ್ಲಿ ಅಂದರೆ ಬಂದೇ ಬರುತ್ತೆ. ನೀವು ಯಾವುದೇ ಒಬ್ಬ ವ್ಯಕ್ತಿ ದೊಡ್ಡ ಸಾಧನೆ ಮಾಡ್ದಾಗ ಕುತ್ಕೊಂಡು ಅಲ್ಲಿ ಹರಟೆ ಹೊಡಿತಾ ಹೇಳ್ತಾ ಇರ್ತಾನೆ, ನಾನು 10th fail ಆಗಿದ್ದೆ, you can enjoy the 10th fail ಆಗಿದ್ದೆ, ಈ PU fail ಇತ್ತು, PUC fail ಅಂದ್ರೆ ಫಿಲ್ಮೇ ಆಗೋಯ್ತು, PU fail ಆಗಿದ್ದ, ಫೇಲ್ ಆದ ದಿನ ಸಫರ್ ಪಟ್ಟಿದ್ದ, ಬಟ್ ಮುಂದೊಂದು ದಿನ ಅದನ್ನು ನೆನೆಸ್ಕೊಂಡು ಹಿ ಎಂಜಾಯ್ಸ್, ಫೇಲ್ ಆಗಿ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ. ಹಾಗಾಗಿ ನಮ್ಮ ಇವತ್ತಿನ ಫೇಲ್ಯೂರ್ ಈ ಟೆಂಪರರಿ ಟೈಮ್ ಲಿಮಿಟ್ಗಷ್ಟೇ ಬೇಸರ ಕೊಡುತ್ತೆ ಅನ್ನೋದು ನಿಮ್ಮ ತಲೆಯಲ್ಲಿ ಕ್ಲಿಯರ್ ಆಗಿರಬೇಕು. ಮುಂದೊಂದು ದಿನ ನೀವು ಬೌನ್ಸ್ ಬ್ಯಾಕ್ ಆಗಿ ಬರ್ತೀರಲ್ಲ, ಬಂದಾಗ ಅದನ್ನ ನೋಡ್ಕೊಂಡು ನಗ್ತಾ ಇರ್ತೀರಾ, ನಾನು ಸೋತಿದ್ದೆ ಹೀಗೆ ಹೀಗಾಗಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊತೀರ. ಎಲ್ಲರೂ ಹೇಳ್ಕೊಂಡಿದ್ದಾರೆ, ಎಲ್ಲ ಜಗತ್ತಿನ ಸಾಧಕರು, ನಾನು ಹೇಗೆ ವರ್ಸ್ಟಾಗಿ ಸೋಲ್ತಾ ಇದ್ದೆ, ಹೇಗೆ ಬೌನ್ಸ್ ಬ್ಯಾಕ್ ಆಗಿ ಬಂದೆ ಅಂದರೆ ಆ ಘಟನೆ ಈ ಕ್ಷಣಕ್ಕೆ ಬೇಸರ, ಬಟ್ ಲಾಂಗ್ ಟರ್ಮಲ್ಲಿ ಒಂದಿನ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಎಂಜಾಯ್ ಮಾಡ್ತಾ ಇರ್ತೀರ ನೀವು. ಅದೇ ರೀತಿ ಇಮಿಡಿಯೇಟ್ ರೆಸ್ಪಾನ್ಸ್ ಅಳಬೇಕು, ನಗಬೇಕು. ನಗಕ್ಕೆ ಸಾಧ್ಯನೇ ಇಲ್ಲ, ಅಳ್ಳೇಬೇಕು. ಎಷ್ಟು ಸಾಧ್ಯ ಅಷ್ಟು ಅತ್ತು ಬಿಡ್ರಿ. ಯಾಕಂದರೆ when you hold emotions ಅದು ನಿಮ್ಮನ್ನು ಇನ್ನಷ್ಟು ಬರ್ನ್ ಮಾಡ್ತಾ ಇರುತ್ತೆ. ನೀವು ಹೋಗಿ ಬ್ಲ್ಯಾಂಕೆಟ್ ಹಾಕ್ಕೊಂಡು ಮುಚ್ಕೊಂಡು ಅಳ್ತಿರೋ, ರೂಮಲ್ಲಿ ಬಾಕ್ಲಾಕೊಂಡು ಅಳ್ತಿರೋ, ಅಷ್ಟು ಸಾಧ್ಯ ಅಷ್ಟು ಅಳ್ರಿ. ನಿಮ್ಮ ಎಮೋಷನ್ಸ್ ಪೂರ್ತಿ ಹೊರಗೆ ಹಾಕ್ರಿ, ಅತ್ತು ಬಿಡಬೇಕು, ಅಳ್ಳೇಬೇಕು. ಈ ಅಳೋಕೆ ಹೊರಟಾಗ ಎರಡು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಮಕ್ಕಳು ಅಳ್ತಾ ಇದ್ದರೆ ನೋ ಪ್ರಾಬ್ಲಮ್. ಆ 10th ದಾಟ್ತಿದ್ದಂಗೆ ಇಷ್ಟು ದೊಡ್ಡವನಾಗಿದೆಯಾ, ಇಷ್ಟು ದೊಡ್ಡೋಳಾಗಿದೆಯಾ, ಅಳ್ತಾ ಇದೆಯಾ ಅಂದರೆ ದೊಡ್ಡವರಾದ ಕೂಡಲೇ ಅಳಬಾರ್ದಾ ಅನ್ನೋ ಪ್ರಶ್ನೆ ಬರುತ್ತೆ. ದೊಡ್ಡೋರು ಸಣ್ಣವರು ಪ್ರಶ್ನೆನೇ ಇಲ್ಲ, ಹತ್ತು ಬಿಡೋದೆ ಅಳೋದೆ. ಇನ್ನು ಹುಡುಗರಿಗಂತೂ ಇನ್ನೂ ದೊಡ್ಡ ಸಮಸ್ಯೆ, ಗಂಡು ಹುಡುಗ ಅಳ್ತೀಯಲ್ಲೋ ಅಂತಿರ್ತಾರೆ. ಗಂಡು ಹುಡುಗ ಆದರೆ ಏನು ಹಾರ್ಟ್ ಇಲ್ವಾ, ಪೇಯ್ನ್ ಇಲ್ವಾ? ಅಳೋಣ, ಹತ್ತು ಬಿಡೋಣ, ಬೇಕಾದಷ್ಟು ಅಳೋಣ. ಆದರೆ ಮುಂದೊಂದು ದಿನ ಆ ಸೋಲು ನಿಮಗೆ ನೆನಪಾದಾಗ ಅಯ್ಯೋ ಹಂಗೆ ಸೋತಿದ್ದೆ ವಿಚಿತ್ರವಾಗುತ್ತೆ, ನೀವೇ ನಗ್ತಾ ಇರಬೇಕು. ಆ ಥರ ಬೌನ್ಸ್ ಬ್ಯಾಕ್ ಆಗಬೇಕು. Then ರಕ್ಷಣಾ ತಂತ್ರಗಳು ಅಂತ ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಬರುತ್ತೆ. ಆ ಡಿಫೆನ್ಸ್ ಮೆಕ್ಯಾನಿಸಮನ್ನು ಎಲ್ಲರೂ ಬಳಸ್ತಾ ಇರ್ತಾರೆ, ನೀವು ಬಳಸ್ರಿ, ನೋ ಪ್ರಾಬ್ಲಮ್. ಅಂದರೆ ಒಂದು ಎಕ್ಸಾಮಲ್ಲಿ ನಿಮ್ಮದು ಸೋಲಾಗಿದೆ, ಬರೀತದಂಗೆ ಗೊತ್ತಾಗ್ಬಿಡುತ್ತೆ ನಿಮಗೆ ನಾನು ಸೋಲ್ತೀನೋ ಗೆಲ್ತೀನಿ ಅಂತ. ಫೇಲ್ಯೂರ್ ಆದಾಗ ಹೊರಗೆ ಬರ್ತಂಗೆ ಪೇಪರ್ ಸರಿ ಇಲ್ಲ, ಪೇಪರ್ ತುಂಬ ಡಿಫಿಕಲ್ಟಿ ಇತ್ತು, ನಾನು ಆ ಲೆವೆಲ್ ಪ್ರಿಪೇರ್ ಆಗಿಲ್ಲ, ಪೇಪರ್ ಮೇಲೆ ಕಂಪ್ಲೇಂಟ್. ಪೇಪರ್ ತುಂಬ ಈಸಿ ಇದ್ದರೆ ನಾನು ತುಂಬ ಹೈಯರ್ ಸ್ಟ್ಯಾಂಡರ್ಡಲ್ಲಿ ಓದಿದ್ದೆ, ಕಚ್ಚಡ ಪೇಪರ್ ಕೊಟ್ಟಿದ್ದಾರೆ, ಕಾಂಪಿಟೇಷನ್ is very worst, ಎಲ್ಲರೂ 90 ತಗೋತಾರೆ, ಇಲ್ಲ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಪೇಪರ್ ಮೇಲೆ, ಇನ್ಸ್ಟಿಟ್ಯೂಷನ್ಗಳ ಮೇಲೆ, ಟೀಚರ್ಗಳ ಮೇಲೆ, ಬುಕ್ಸ್ಗಳ ಮೇಲೆ, ಎಲ್ಲರ ಮೇಲೂ ಎತ್ತಾಕ್ರಿ, ನೋ ಪ್ರಾಬ್ಲಮ್. ಹಾಕ್ಕೊಂಡಾಗ ನಿನಗೊಂದು ಸಮಾಧಾನ ಆಗುತ್ತಲ್ಲ, ಆ ಸಮಾಧಾನ ಪಟ್ಕೋಬೇಕು. ಹೇಳ್ಕೊಡ್ರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಹೇಳ್ಕೊಡ್ರಿ ನಿಮ್ಮ ತಂದೆ ತಾಯಿ ಜೊತೆ. ಬಟ್ ಒಂದು ವಾರ 15 ದಿವಸ ಅಷ್ಟೇ ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿರಬೇಕು, ಇದು ಲೈಫ್ ಟೈಮ್ ಅಲ್ಲ. ನಿಮಗೊಂದು ರಿಯಾಲಿಟಿ ಗೊತ್ತಾಗಬೇಕು, ಇಲ್ಲ ನಾನು ಮಾಡಿದ್ದೆಲ್ಲ ಡಿಫೆನ್ಸ್ ಮೆಕ್ಯಾನಿಸಮ್. ಆ 15 ದಿವಸದ ಕಷ್ಟದ ದಿನಗಳಿತ್ತಲ್ಲ, ಅದನ್ನು ದಾಟಕ್ಕೋಸ್ಕರ ಆ ಟೈಮಲ್ಲಿ ನೀವು ಎಷ್ಟು ಮಾಡ್ತೀರೋ ಅಷ್ಟು ಖುಷಿನೇ. ಈಗ ಯೂಟ್ಯೂಬಲ್ಲಿ ಕೆಲವೊಮ್ಮೆ ಎಕ್ಸಾಮ್ ಆದ ದಿನ ನಮಗೆ ಕೆಟ್ಟ ಕೆಟ್ಟದ ಕಾಮೆಂಟ್, ವರ್ಸ್ಟ್ ವಿಡಿಯೋ, ಇಂಥ ವಿಡಿಯೋ ನೋಡ್ಕೊಂಡು ನಾವು ಹಾಳಾಗೋದ್ವಿ, ಹಾಗೆ ಹೀಗೆ ಅಂತ ಬರ್ತಾ ಇರುತ್ತೆ. ಆ ದಿನ ಬಂದ ಮೆಸೇಜ್ಗಳು ನಮಗೊಂಥರ ಬ್ಲೆಸ್ಸಿಂಗ್ಸ್ ಇದ್ದಂಗೆ. ಅದೇ ವ್ಯಕ್ತಿ ಇನ್ನೊಂದು ವರ್ಷ ಬಿಟ್ಟು ಒಂದು ಎಕ್ಸಾಮಲ್ಲಿ ಪಾಸ್ ಆಗ್ತಾನೆ, ಸೇಮ್ ವಿಡಿಯೋ ಕೆಳಗಡೆ ಕಮೆಂಟ್ ಆಗ್ತಾನೆ, this video help us to become this post, ಈ ಪೋಸ್ಟಲ್ಲಿ ನಾನು ಸೆಲೆಕ್ಟ್ ಆಗೋಕ್ಕೆ ಸಾಧ್ಯ ಆಯಿತು. ಒಂದೇ ವಿಡಿಯೋ ಕೆಳಗಡೆ ಒಂದು ವರ್ಷದ ಹಿಂದೆ ಒಂದು ಮೆಸೇಜ್, ನೆಕ್ಸ್ಟ್ ಇಯರ್ ಒಂದು ಮೆಸೇಜ್. ಅಂದರೆ ಟೈಮಲ್ಲಿ ಡಿಫೆನ್ಸ್ ಮೆಕ್ಯಾನಿಸಮ್ ಮಾಡ್ಕೋಬೇಕು, ಮಾಡ್ಕೊಳ್ಳಿ, no issue. And detach from failure. ಫೇಲ್ಯೂರಿಂದ ನಿಮ್ಮನ್ನು ಹೊರಗಿಡೋ ಪ್ರಯತ್ನ ಮಾಡಿರಿ ಕೊನೆಗಾದರೂ. ಅಂದರೆ ಫೇಲ್ಯೂರು ನಾನು ಒಂದೇ ಅನ್ಕೋಬಾರ್ದು, ಫೇಲ್ಯೂರೇ ಬೇರೆ ನಾನೇ ಬೇರೆ. ಈ ಡಿಟ್ಯಾಚ್ ಮಾಡಿಕೊಳ್ಳೋ ಪ್ರಯತ್ನಕ್ಕೆ ಬರ್ತಿರಲ್ಲ, ಬರೋವರೆಗೂ ಒಂದು ವಾರನೋ 4 ದಿನನೋ 15 ದಿವಸನೋ ಒಂದು ತಿಂಗಳು ಎಷ್ಟು ಬೇಕಾದ್ರೂ ಬೇಸರ ಆಗ್ರಿ, ಎಷ್ಟು ಬೇಕಾದ್ರೂ ಅಳ್ರಿ, ಗುಡ್ ಕಂಪನಿ ಜೊತೆಗಿರ್ರಿ, ಅಲೋನ್ ಒಬ್ಬೊಬ್ಬರೇ ಇರೋಕ್ಕೆ ಹೋಗ್ಬೇಡಿ. ಆ ಥರ ಇದ್ದಾಗ ನೀವು ಒಂಚೂರು ಮೇಲ್ಮುಖವಾಗಿ ಥಿಂಕ್ ಮಾಡೋಕ್ಕೆ ಸಾಧ್ಯ ಆಗತ್ತೆ.